ಹಾಯ್ ಎಲ್ಲರಿಗೂ, ನಾನಿವತ್ತು KADLEBELE IDLI ಮತ್ತು ಚಟ್ನಿಯ ರೆಸಿಪಿಯನ್ನು ಹೇಳುತ್ತೇನೆ. ಮೊದಲಿಗೆ 3/4 ಗ್ಲಾಸ್ KADLEBELE, 3/4 glass ಉದ್ದಿನ ಬೇಳೆಯನ್ನು 6 ಗಂಟೆ ನೆನೆಸಿದ್ದೇನೆ ನಾನು. ನಂತರ ಇದನ್ನು ಟಿಲ್ಟಿಂಗಲ್ಲಿ ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡಿದ್ರೆ ಸ್ವಲ್ಪ ಇಡ್ಲಿ ಗಟ್ಟಿ ಆಗ್ತದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು, ಜಾಸ್ತಿ ನೀರು ಹಾಕಬಾರ್ದು. 15 ನಿಮಿಷದೊಳಗೆ ಗ್ರೈಂಡ್ ಆಗ್ತದೆ ಇದು. ಇಷ್ಟು ಗಟ್ಟಿ ಇರಬೇಕು ಹಿಟ್ಟು. ನಂತರ ಇದು ಕೂಡಲೇ ಕೂಡಲೇ ಗ್ರೈಂಡ್ ಮಾಡಿ ಮಾಡುವಂಥ ಇಡ್ಲಿ ಇದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ Hing ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇದು ಹಿಟ್ಟು ಹುಳಿ ಆಗಬೇಕಂತಿಲ್ಲ, ಕೂಡಲೇ ಗ್ರೈಂಡ್ ಮಾಡಿ ಮಾಡ್ಬೋದು. ನಂತರ ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ತಟ್ಟೆಯ ಅರ್ಧದಷ್ಟು ಹಿಟ್ಟನ್ನು ಹಾಕ್ತಾ ರೆಡಿ ಮಾಡಿಡಬೇಕು. ನಂತರ ಇದನ್ನು 20 ನಿಮಿಷ ಬೇಯಿಸಿದರೆ ಸಾಕು. ತುಂಬಾ ಸಾಫ್ಟ್ ಆಗ್ತದೆ ಇದು ಇಡ್ಲಿ. ಇದೀಗ ಆಗಿದೆ ನೋಡಿ, ಈ ಥರ ಸ್ಪಾಂಜ್ ಥರ ಆಗ್ತದೆ, ತುಂಬ ಸಾಫ್ಟ್ ಆಗ್ತದೆ, ತುಂಬ ಟೇಸ್ಟಿಯಾಗಿರ್ತದೆ ಇದು. ನಂತರ ಚಟ್ನಿಗೆ 1/4 ಟೀ ಸ್ಪೂನ್ ಕೊತ್ತಂಬರಿ ಬೀಜ, ಸ್ವಲ್ಪ ಹುಳಿ, 4 ಫ್ರೈ ಮಾಡಿದ ಒಣಮೆಣಸು, ಹುಳಿ ಸ್ವಲ್ಪ ಹಾಕಿದರೆ ಸಾಕು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ತೆಂಗಿನಕಾಯಿ ತುರಿ ಅಂತ ತಗೊಂಡಿದ್ದೇನೆ ನಾನು. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನಂತರ ನಮಗೆ ಬೇಕಾದಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ 2 ಟೀ ಸ್ಪೂನ್ ತೆಂಗಿನೆಣ್ಣೆ. ಇದು ತೆಂಗಿನೆಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಸ್ವಲ್ಪ ಸಿಡಿದ ನಂತರ ಇದಕ್ಕೆ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.